ಅಂತ ಕಾಲಾವಕಾಶ ಬರ್ತದೆ ಮುಂದಿನ ದಿನ ಬಂದಾಗ ಖಂಡಿತವಾಗ್ಲು ಹೋದ್ ಸರಿ ಏನು ನಾವು ಸ್ವಲ್ಪ ಪಾರ್ಟಿಗಾಗಿ ದುಡ್ದು ಈ ಸರಿ ಪಾರ್ಟಿಯಿಂದ ಕೊಡ್ತಾರೆ ಇಲ್ಲ ಅಂದ್ರೂ ಅಂತ ಸಂದರ್ಭದಲ್ಲಿ ಬಂದಾಗ ಯಾವ್ದೋ ಒಂದು ಪಾರ್ಟಿನಲ್ಲಿ ಇಲ್ಲ ಇಂಡಿಪೆಂಡೆಂಟ್ ಆಗಲಿ ನಿತ್ಕೊಳಕೆ ನಾವು ತಯಾರಿ ನಮ್ಮ ರಾಜಕೀಯ ಭವಿಷ್ಯವನ್ನ ರೂಪಿಸ್ಕೊಳಕ್ಕೆ ಇಲ್ಲಿ ಮುಳಭಾಗ್ಲಾಗ ಬಂದಿದ್ದೀವಿ ನಮ್ಮ ಮುಳಭಾಗ ಅನೇಕ ಒಂದು ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬರ್ತಾ ಇದೀವಿ ನಾಲ್ಕೈದು ವರ್ಷಗಳಿಂದ ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳೋದಿಕ್ಕೆ ಇಷ್ಟಪಡ್ತೇನೆ ಈ ಗಣೇಶ ಹಬ್ಬದ ವಿಶೇಷತೆ ದಿನ ಕೇಳ್ಕೊಳ್ತಾ ಇದ್ದೀನಿ ಒಂದು ಅವಕಾಶ ಮಾಡಿಕೊಟ್ರೆ ಈ ಮುಳ್ಬಾಗ್ಲ ಚಿತ್ರಣವನ್ನು ಬದಲಾವಣೆ ಮಾಡೋದಕ್ಕೆ ನಾನು ಶತ ಪ್ರಯತ್ನ ಮಾಡ್ತೇನೆ ಅಂತ ಈ ಸಂದರ್ಭದಲ್ಲಿ ಆ ಗಣೇಶನ ಮುಂದೆ ಹೇಳೋದಿಕ್ಕೆ ಇಷ್ಟಪಡ್ತಾ ಇದ್ದೀನಿ ಏನು ಮುಂದಿನ ದಿನ ನಮ್ಮ ಕೈಲಾಗಿದ್ದು ಸರ್ವಿಸ್ ಅನ್ನ ನಾವು ಈ ಮುಳಭಾಗ್ಲಲ್ಲಿ ಮಾಡೋದಿಕ್ಕೆ ಮಾರ್ತೀವಿ ಮುಂದಿನ ದಿನ ಮಾರ್ತೀವಿ ಮಾರ್ಕೊಂಡು ಹೋಗ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳೋದಿಕ್ಕೆ ಇಷ್ಟಪಡ್ತೀನಿ ಸಮಸ್ತ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಇವತ್ತು ವಿಶೇಷವಾಗಿ ಏನು ಒಂದು ಮೂರ್ ನಾಲ್ಕೈದು ವರ್ಷಗಳಿಂದ ನಾವು ಗಣೇಶ ವಿತರಣೆ ಮಾಡ್ಕೊಂಡು ಬರ್ತಾ ಇದೀವಿ ಮುಳುಬಾಗ್ಲಲ್ಲಿ ಈ ವರ್ಷನೂ ಗಣೇಶನ ವಿತರಣೆ ಮಾಡ್ತಾ ಇದ್ದೀವಿ ಈ ಮುಳುಬಾಗಲ ಜನತೆಗೆ ಆ ಗೌರಿ ಗಣೇಶ ಒಳ್ಳೇದು ಮಾಡಲಿ ಅಂತ ಮೊದಲಿಗೆ ಪ್ರಾರ್ಥನೆ ಮಾಡ್ಕೊಳ್ತಾ ಏನಿವತ್ತು ನಮ್ಮ ಮುಳಬಾಗಿಲಿನ ಯುವಕರು ಹಾಗೂ ಎಲ್ಲ ಗ್ರಾಮಸ್ಥರು ಬಂದು ಇವತ್ತು ಗಣೇಶವನ್ನು ತೆಗೆದುಕೊಂಡು ಹೋಗ್ತಾ ಇದ್ದಾರೆ ಅವರಿಗೆ ಆ ಗಣೇಶ ಆರೋಗ್ಯ ಬಗ್ಗೆ ಕೊಟ್ಟು ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಯುವಕರಲ್ಲಿ ಒಂದು ಮನವಿ ಏನಂದರೆ ಯಾವುದೇ ಒಂದು ಕೆಲಸ ಮಾಡಬೇಕಂದ್ರೆ ಮೊದಲಿಗೆ ನಮಗೆ ಸ್ವಾತಂತ್ರ್ಯ ಪೂರ್ವದಲ್ಲಿ ಸ್ವತಂತ್ರ ಬರೆದಿದ್ದಕ್ಕೆ ಮುಂಚೆ ನಾವು ಸಂಘಟನೆ ಮಾಡಬೇಕು ನಾವು ಸೇರ್ಬೇಕು ಗುಂಪು ಬಿಡ್ಬೇಕನ್ನೋ ಒಂದು ಮನಸ್ಥಿತಿ ಇಟ್ಕೊಂಡು ಈ ಗಣೇಶ ಹಬ್ಬವನ್ನ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ರು ಅದೇ ರೀತಿ ಏನು ನಮ್ಮ ಸ್ವತಂತ್ರ ಪೂರ್ವದ ಕಾಲದಿಂದಲೂ ಈ ನಡ್ಕೊಂಡು ಬರ್ ನಡ್ಕೊಂಡು ಬಂದಿರ್ತಕ್ಕಂಥ ಈ ಗಣೇಶ ಮಹೋತ್ಸವ ಬಹಳ ವಿಶೇಷತೆ ಇದೆ ಏನು ಗಣೇಶ ಅಂದ್ರೆ ನಮ್ಮ ಒಂದು ಹಿಂದೂ ಸಂಪ್ರದಾಯದಲ್ಲಿ ಮೊದಲ ಅಗ್ರ ಪೂಜೆ ಯಾರಿಗೆ ಕೊಡ್ತಾರೆ ಅಂದರೆ ಅದು ಗಣೇಶನಿಗೆ ಕೊಡ್ತಾರೆ ಅದರಲ್ಲಿ ನಮ್ಮ ಈ ಮುಳುಬಾಗಲ ತಾಲೂಕಿನಲ್ಲಿ ವಿಶೇಷವಾಗಿ ಈ ಕೂಡುಮಲೆ ಏನು ಕೂಟಾದ್ರಿ ಪರ್ವತ ಕೂಡುಮಲೆಯಲ್ಲಿ ಈ ನೆಲೆಸಿರ್ತಕ್ಕಂಥ ಗಣೇಶ ಏನು ದೇವಾನ ದೇವತೆಗಳು ಬಂದು ಅಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ ಅಂತ ಪ್ರತೀತಿ ಇದೆ ಮೊದಲಿಗೆ ನಮ್ಮ ಕರ್ನಾಟಕದಲ್ಲಿ ಯಾವುದೇ ಒಂದು ರಾಜಕೀಯ ವ್ಯಕ್ತಿ ಬಂದು ರಾಜಕೀಯವಾಗಿ ಅಲ್ಲಿ ಪೂಜೆ ಮಾಡಿಕೊಂಡು ಅವರ ಕಾರ್ಯವನ್ನು ಪ್ರಾರಂಭ ಮಾಡ್ತಾರೆ ಅದಕ್ಕೆ ಈ ಗಣೇಶ ಹಬ್ಬ ಬರೋ ವಿಶೇಷತೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ ಏನಿವತ್ತು ಸಾವಿರಾರು ಸಂಖ್ಯೆಯಲ್ಲಿ ನಮ್ಮ ಯುವಕರು ಬಂದಿದ್ದಾರೆ ಅವರು ಹಿಂಗೆ ಒಗ್ಗಟ್ಟಿನಿಂದ ಇರಬೇಕು ಸಹಬಾಳ್ದಿಂದ ಬಾಳಬೇಕು ಏನು ನಮ್ಮ ಸಮಾಜದಲ್ಲಿ ನಾವು ಏನೇ ಒಂದು ಮಾಡಬೇಕಂದ್ರೆ ಒಂದು ಸಮಾನತೆ ಎಲ್ಲ ಜಾತಿ ಧರ್ಮವನ್ನು ಬಿಟ್ಟು ಸಮಾನತೆಯಿಂದ ಬಾಳ್ಬೇಕನ್ನೋದು ಈ ಪತ್ ಪ್ರತಿ ಈ ಗಣೇಶ ಹಬ್ಬದ ಒಂದು ವಿಶೇಷತೆ ಅದೇ ರೀತಿ ಏನು ನಮ್ಮ ಮುಳಬಾಗಲ್ಲಿ ಅನೇಕ ಒಂದು ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ ನಾಲ್ಕೈದು ವರ್ಷಗಳಿಂದ ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ ಏನು ಮುಂದಿನ ದಿನ ನಮ್ಮ ಕೈಲಾಗಿದ್ದು ಸರ್ವಿಸನ್ನು ನಾವು ಈ ಮುಳುಭಾಗ್ಲಲ್ಲಿ ಮಾಡೋದಕ್ಕೆ ಮಾಡ್ತೀವಿ ಮುಂದಿನ ದಿನ ಮಾಡ್ತೀವಿ ಮಾಡ್ಕೊಂಡು ಹೋಗ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ ಮುಂದಿನ ದಿನ ನಮಗೆ ಈ ಏನು ಒಂದು ನಮ್ಮ ರಾಜಕೀಯ ಭವಿಷ್ಯವನ್ನು ರೂಪಿಸ್ಕೊಳ್ಳೋಕ್ಕೆ ಇಲ್ಲಿ ಮುಳುಭಾಗ್ಲಿಗೆ ಬಂದಿದ್ದೀವಿ ಅದನ್ನು ಕಾರ್ಯಕ್ರಮವನ್ನು ನಮಗೆ ಒಂದು ಅವಕಾಶ ಮಾಡಿಕೊಟ್ರೆ ಈ ಎಲ್ಲ ಯುವಕರಲ್ಲಿ ಇವತ್ತು ನಾನು ಒಂದು ಈ ಗಣೇಶ ಹಬ್ಬದ ವಿಶೇಷ ದಿನ ಕೇಳ್ಕೊಳ್ತಾ ಇದ್ದೀನಿ ಒಂದು ಅವಕಾಶ ಮಾಡಿಕೊಟ್ರೆ ಈ ಮುಳುಬಾಗ್ಲ ಚಿತ್ರಣವನ್ನು ಬದಲಾವಣೆ ಮಾಡೋದಕ್ಕೆ ನಾನು ಶತಪ್ರಯತ್ನ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಆ ಗಣೇಶನ ಮುಂದೆ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ ಎಲ್ರಿಗೂ ದೇವರು ಒಂದು ಅವಕಾಶ ಕೊಡ್ತಾನೆ ನಮಗೂ ಒಂದು ಅವಕಾಶ ಕೊಟ್ಟು ನೋಡಿದ್ರೆ ನಮ್ಮ ಕೈಲಾಗಿದ್ದು ಒಂದು ಅಭಿವೃದ್ಧಿ ಏನು ಜನಗಳಿಗೆ ಏನು ಏನೆಲ್ಲ ಮೂಲ ಸೌಕರ್ಯಗಳು ಮೂಲಭೂತ ಸೌಕರ್ಯಗಳು ಮಾಡಬೇಕೋ ಆ ಕೆಲಸಗಳನ್ನ ತಂದ್ಕೊಳ್ಳೋದಕ್ಕೆ ನಾವು ಶತ ಪ್ರಯತ್ನ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ ಅದೇ ರೀತಿ ನಾವು ಒಂದು ಸಮಾಜಮುಖಿ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ ಅದೇ ರೀತಿ ನಮಗೆ ಒಂದು ರಾಜಕೀಯ ಒಂದು ಅವಕಾಶ ಮಾಡಿಕೊಟ್ರೆ ಇನ್ನೂ ಒಂದು ಒಳ್ಳೆ ಉತ್ತಮವಾದ ಕಾರ್ಯಕ್ರಮಗಳನ್ನು ಮಾಡಿ ಒಂದು ಮುಳಭಾಗಲನ್ನು ಅಭಿವೃದ್ಧಿ ಮಾಡೋದಿಕ್ಕೆ ಶತ ಪ್ರಯತ್ನ ಮಾಡ್ತಿರೋಂಥ ಈ ಸಂದರ್ಭದಲ್ಲಿ ಆ ಗಣೇಶ ಮೇಲೆ ಪ್ರಮಾಣ ಮಾಡಿ ಹೇಳ್ತಾ ಇದ್ದೀವಿ ಅದಕ್ಕೆ ಎಲ್ಲರೂ ಯುವಕರು ನಮಗೆ ಅವಕಾಶ ಮಾಡಿಕೊಡ್ಬೇಕಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ ನಾವು ಯಾವುದೇ ತಾರತಮ್ಯ ಜಾತಿ ತಾರತಮ್ಯ ಯಾವುದು ಮಾಡೋದಿಲ್ಲ ಸರ್ವಧರ್ಮ ಸಮಾನತೆಯಿಂದ ನಾವು ನಡೆಸ್ಕೊಂಡು ಎಲ್ರನ್ನೂ ಕರ್ಸ್ಕೊಂಡು ಜೋಡಿಸ್ಕೊಂಡು ಹೋಗೋದಕ್ಕೆ ನಾವು ಇಷ್ಟಪಡ್ತೀವಿ ಅದೇ ರೀತಿ ಕೆಲಸ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀವಿ ಎಲ್ರಿಗೂ ಮತ್ತೊಮ್ಮೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನ ಕೊಡ್ತೇನೆ

ನಾವು ಸಮಾಜ ಕಾರ್ಯಕ್ರಮಗಳನ್ನ ಸಮಾಜ ಮುಖ್ಯ ಕಾರ್ಯಕ್ರಮಗಳನ್ನ ಮಾಡೋದಕ್ಕೆ ನಾವು ಮೂರು ಮೂರ್ನಾಲ್ಕು ವರ್ಷಗಳಿಂದ ನಿಮಗೆ ಆಲ್ರೆಡಿ ಗೊತ್ತಿದೆ ಯಾರು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಕಾರ್ಯಕ್ರಮಗಳನ್ನ ಮಾಡ್ತಾ ಯಾವ ರೀತಿ ಮಾಡಿರ್ತಾ ಇದ್ದಾರೆ ಯಾವ್ಯಾವ ಊರುಗಳಲ್ಲಿ ಮಾಡ್ತಾ ಇದ್ದಾರೆ ಯಾವ್ಯಾವ ಕಾರ್ಯಕ್ರಮಗಳನ್ನ ಮಾಡ್ಕೊಂಡ್ ಬಂದಿದೀವಿ ಅಂತ ನಿಮ್ಗೆ ಗೊತ್ತು ನಾವು ಏನು ಹೇಳಂಗೆ ಇಲ್ಲ ಹೌದು ಅಂತ ಕಾಲಾವಕಾಶ ಬರ್ತದೆ ಮುಂದಿನ ದಿನ ಬಂದಾಗ ಖಂಡಿತವಾಗ್ಲು ಹೋದ್ ಸರಿ ಏನು ನಾವು ಸ್ವಲ್ಪ ಪಾರ್ಟಿಗಾಗಿ ದುಡ್ದು ಇದು ಮಾಡಿದ್ದೀವಿ ಈ ಸರಿ ಪಾರ್ಟಿನ ಕೊಡ್ತಾರೆ ಇಲ್ಲಾಂದ್ರೂ ಅಂತ ಸಂದರ್ಭಗಳು ಬಂದಾಗ ಯಾವ್ದೋ ಒಂದು ಪಾರ್ಟಿನಲ್ಲಾಗಲಿ ಇಲ್ಲ ಇಂಡಿಪೆಂಡೆಂಟ್ ಆಗಲಿ ನಿತ್ಕೊಳಕೆ ನಾವು ತಯಾರಿರ್ತೀವಿ ಇರ್ತೀವಿ ಮತ್ತೆ ಈ ವರ್ಷ ಮುಂಜೂರ್ ಸರ್ ಹೇಳಿದಂಗ ಮಾಳೆ ಚುನಾವಣೆ ಸಂದರ್ಭದಲ್ಲಿ ಹೇಳಿದو ಸಮಾಜ ಸೇವೆ ಮಾಡ್ತೀವಿಲ್ವಾ ಈಗ ನಾವು ವರ್ಷ ವರ್ಷ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ ಅದು ನಿಮ್ಮ ಮಾಧ್ಯಮ ಮಿತ್ರರಿಗೆ ಗೊತ್ತಿದೆ ನಾವು ಒಂದು ಕೈಯಲ್ಲಿ ಮಾಡೋದು ಒಂದು ಕೈಗೆ ಹೇಳಲ್ಲ ಯಾಕಂದ್ರೆ ಒಂದು ಮನುಷ್ಯನಾಗಿ ಹುಟ್ಟಿದ ಮೇಲೆ ಏನೋ ಒಂದು ಸಾಧನೆ ಮಾಡಬೇಕು ಸಾಧನೆ ಮಾಡಿದಿರೋವನು ಅವನು ಶೂನ್ಯ ಸಮಾನ 0 ಅದಕ್ಕೆ ಯಾವುದೇ ಒಂದು ವ್ಯಕ್ತಿಗೆ ಹುಟ್ಟಿದ ತಕ್ಷಣ ಯಾರು ಏನು ಪಡ್ಕೊಂಡ್ ಬಂದಿರಲ್ಲ ಬೆಳೆಯುವಾಗ ಅದನ್ನ ಪಡ್ಕೊಳ್ತೀವಿ ಆ ಪಡ್ಕೊಂಡಂತ ಇದನ್ನ ನಾವು ಒಬ್ಬರಿಗೆ ಕೊಟ್ಬಿಟ್ಟು ಹೋಗ್ಬೇಕು ಇಲ್ಲ ಬಿಡ್ಬಿಟ್ಟು ಹೋಗ್ಬೇಕು ಯಾವ್ದೇ ಒಂದು ನಾವು ಶಾಶ್ವತವಾಗಿ ಇರಲ್ಲ ನಾವು ಮಾಡೋ ಕೆಲಸ ಶಾಶ್ವತ ಆ ಕೆಲಸವನ್ನ ಮುಂದಿನ ದಿನ ಮಾಡಿ ತೋರ್ತೀನಿ ನಾನು ಈಗ ನಾವು ಈಗ ಈಗಾಗಲೇ ಕಾಂಗ್ರೆಸ್ ಪಕ್ಷದಲ್ಲಿ ಗುರ್ಚ್ಕೊಂಡಿದೀವಿ ಕಾಂಗ್ರೆಸ್ನ ನಾಯಕರುಗಳಿದ್ದಾರೆ ಆ ನಾಯಕರು ಏನ್ ಹೇಳ್ತಾರೋ ಅದನ್ನ ಕೆಲಸ ಮಾಡ್ತೀವಿ ನಮ್ಗೆ ಅವಕಾಶಗಳು ಬಂದಾಗ ನಮ್ಗೆ ಅವಕಾಶ ಕೇಳ್ತೀವಿ ಅಂತ ಅವಕಾಶ ಸಿಗ್ದಿದ ಪಕ್ಷದಲ್ಲಿ ನಾವು ಬೆಳಿಬೇಕಲ್ವಾ ನಮ್ಗೆ ದಾರಿ ನಾವು ನೋಡ್ತೀವಿ ಸಮಾಜದಲ್ಲಿ ನಿಮ್ದೇ ಅಭಿಮಾನಿಗಳೇವೆ ಯಾವ್ದಿಲ್ಲ ಎಲ್ಲಾ ಇದ್ರಲ್ಲಿ ನಾವುನು ಎಲ್ಲಾ ಊರುಗಳಲ್ಲಿ ಎಲ್ಲಾ ಕೆಲಸಗಳು ಮಾಡ್ಕೊಂಡ್ ಬರ್ತಾ ಇದ್ದೀವಿ ಯಾವುದೇ ಊರಿನವರು ಬಂದು ನಮ್ಮನ್ನ ಏನೇ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸ್ರು ಬರ್ತಾ ಇದ್ದೀವಿ ನಮ್ ಕೈಲಾದಷ್ಟು ಕೆಲಸವನ್ನ ಮಾಡ್ತಾ ಇದ್ದೀವಿ ನಮ್ಗೆ ಅಧಿಕಾರ ಇಲ್ದಿರೋನೆ ಈ ಕೆಲಸ ಮಾಡ್ತಾ ಇದ್ದೀವಿ ಅಧಿಕಾರ ಬಂದ್ರೆ ಇನ್ನೆಂಗಿ ಕೆಲಸ ಮಾಡ್ಬೋದಂತ ನೀವೆಲ್ಲಾನು ನಮ್ಮ ಏನು ನಮ್ಮ ಮುಳಬಾಗಿನ ಜನತೆಗೆ ಮನವರಿಕೆ ಮಾಡ್ಕೊಡ್ಬೇಕು ನಮ್ಮ ಮೀಡಿಯಾ ಮಾಧ್ಯಮದವರು ಕಾಂಗ್ರೆಸ್ ಎಮ್ ಎಲ್ ಎ ಇದ್ದಾರೆ ಅದ್ರ ಜೊತೆಯಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ ನಾವು ಸುಮಾರು ಒಂದು ಮೂವತ್ತು ವರ್ಷಗಳಿಂದ ಕಾಂಗ್ರೆಸ್ ನಿಷ್ಠಾವಂತ ಕಾರ್ಯಕರ್ತರು ನಾವು ಗ್ರಾಮ ಮೂರು ಮೂರ್ನಾಲ್ಕು ಬಾರಿ ಗೆದ್ದು ಚೇರ್ಮನ್ ಆಗಿದ್ದೀವಿ ಅಲ್ಲಿ ನಮ್ಮ ಭಾಗದಲ್ಲಿ ಕಾಂಗ್ರೆಸ್ನಲ್ಲಿ ನಾವು ಒಂದು ಪ್ರಬಲವಾದ ವ್ಯಕ್ತಿ ಈಗ ಇಲ್ಲಿ ಏನಾಗಿದೆ ಒಬ್ಬ ಡಿಪ್ಯೂಟೆಡ್ ಎಮ್ ಎಲ್ ಎ ಜೊತೆ ಹೋಗ್ದಿರಾ ಬೇರೆಯೊಬ್ಬರ ಜೊತೆ ಹೋದ್ರೆ ಒಂಥರ ಇದಾಗ್ತದೆ ಅಂತ ಒಂದು ಒಂದು ಮನೋಭಾವನೆ ಇದೆ ಮುಂದಿನ ದಿನ ಅದೆಲ್ಲ ಗೊಂದಲಗಳಿಗೆ ನಿವಾರಣೆ ಕಾಂಗ್ರೆಸ್ ಪಾರ್ಟಿಯವರು ಹೈಕಮಾಂಡ್ ಹೇಳ್ತಾರೆ ಅಂತ ಅನಿಸುತ್ತೆ ನಮ್ಮ ಹೈಕಮಾಂಡ್ ಯಾರು ಸಿದ್ದರಾಮಯ್ಯನು ಡಿ ಕೆ ಶಿವಕುಮಾರ ರಾಹುಲ್ ಗಾಂಧಿ ಪ್ರಿಯಾಂಕಾ ಗಾಂಧಿ ಪ್ರಿಯಾಂಕಾ ಇದು ಸೋನಿಯಾ ಗಾಂಧಿ ಮತ್ತೆ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ನಮ್ಮ ಜೊತೆಯಲ್ಲಿ ಯಾರಿರ್ತಾರೋ ಅವರಿಗೆ ನಮ್ಮ ತನುಬನ ಬನ ಧನವನ್ನೆಲ್ಲ ಅರ್ಪಣೆ ಮಾಡಿ ಅವ್ರ ಇರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ